ಕಾಂಬೋಡಿಯಾದಲ್ಲಿರುವ ಪ್ರಸಿದ್ಧ ದೇವಾಲಯ ಸಂಕೀರ್ಣವಾದ ಅಂಕೋರ್ ವಾಟ್ ಅನ್ನು ವಿಶ್ವದ ಅತಿದೊಡ್ಡ ಧಾರ್ಮಿಕ ಸ್ಮಾರಕವೆಂದು ಪರಿಗಣಿಸಲಾಗಿದೆ. ಮೂಲತಃ 12ನೇ ಶತಮಾನದಲ್ಲಿ ರಾಜ ಸೂರ್ಯವರ್ಮನ್ ಇದನ್ನು ಹಿಂದೂ ದೇವಾಲಯವಾಗಿ ನಿರ್ಮಿಸಿದನು. ನಂತರ ಇದನ್ನು ಬೌದ್ಧ ದೇವಾಲಯವಾಗಿ ಪರಿವರ್ತಿಸಲಾಯಿತು. ಖಮೇರ್ ಸಾಮ್ರಾಜ್ಯದ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಅರ್ಥಮಾಡಿಕೊಳ್ಳಲು ಅಂಕೋರ್ ವಾಟ್ ಒಂದು ನಿರ್ಣಾಯಕ ತಾಣವಾಗಿದೆ ಮತ್ತು ಈಗ ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಪ್ರಾಚೀನ ನಗರವಾದ ಅಂಕೋರ್ನೊಳಗೆ ಕಾಂಬೋಡಿಯಾದ ಸೀಮ್ ರೀಪ್ನಲ್ಲಿದೆ. 12ನೇ ಶತಮಾನದಲ್ಲಿ ರಾಜ ಸೂರ್ಯವರ್ಮನ್ ತನ್ನ ರಾಜ್ಯ ದೇವಾಲಯ ಮತ್ತು ರಾಜಕೀಯ ಕೇಂದ್ರವಾಗಿ ಇದನ್ನು ನಿರ್ಮಿಸಿದನು. ಆರಂಭದಲ್ಲಿ ಹಿಂದೂ ದೇವರು ವಿಷ್ಣುವಿಗೆ ಸಮರ್ಪಿತವಾದ ಇದು ನಂತರ ಬೌದ್ಧ ದೇವಾಲಯವಾಯಿತು. ಈ ದೇವಾಲಯವನ್ನು ಖಮೇರ್ ವಾಸ್ತುಶಿಲ್ಪದ ಉನ್ನತ ಶಾಸ್ತ್ರೀಯ ಶೈಲಿಯಲ್ಲಿ ನಿರ್ಮಿಸಲಾಗಿದೆ, ಮರಳುಗಲ್ಲಿನ ಬ್ಲಾಕ್ಗಳು ಮತ್ತು ಸಂಕೀರ್ಣ ಕೆತ್ತನೆಗಳೊಂದಿಗೆ ನಿರ್ಮಿತವಾಗಿದೆ. ಇದು 200 ಎಕರೆ ವಿಸ್ತೀರ್ಣವನ್ನು ಒಳಗೊಂಡಿದೆ. 900 ವರ್ಷಗಳಷ್ಟು ಹಳೆಯದಾದ ಈ ದೇವಾಲಯವನ್ನು 12ನೇ ಶತಮಾನದ ಮೊದಲಾರ್ಧದಲ್ಲಿ, ಸುಮಾರು 1110-1150 ರ ಸುಮಾರಿಗೆ ಖಮೇರ್ ರಾಜ ಸೂರ್ಯವರ್ಮನ್ ನಿರ್ಮಿಸಿದನು. 1992ರಲ್ಲಿ ದೇವಾಲಯ ಸಂಕೀರ್ಣವನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಹೆಸರಿಸಲಾಯಿತು. ಗಾರೆಯನ್ನು ಬಳಸದೆ ಕೆತ್ತನೆ ಮತ್ತು ಕಲ್ಲುಗಳನ್ನು ಒಟ್ಟಿಗೆ ಜೋಡಿಸುವಲ್ಲಿನ ನಿಖರತೆಯು ಖೈಮರ್ ನಿರ್ಮಾಪಕರ ಎಂಜಿನಿಯರಿಂಗ್ ಕೌಶಲ್ಯಗಳಿಗೆ ಸಾಕ್ಷಿಯಾಗಿದೆ ಮತ್ತು ಬಳಸಿದ ತಂತ್ರವನ್ನು ಇನ್ನೂ ಸರಿಯಾಗಿ ಖಚಿತಪಡಿಸಿಕೊಳ್ಳಲಾಗಿಲ್ಲ, ಆದರೂ ಒಂದು ವಿಭಾಗವು ಇದು ಮರದ ಪೇಸ್ಟ್ ಅಥವಾ ಸುಣ್ಣದ ಪ್ಲಾಸ್ಟರ್ ಮಿಶ್ರಣ ಎಂದು ಹೇಳುತ್ತದೆ.